Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ನಾನಿವತ್ತು ಸೀಸನಲ್ ಫ್ರೂಟ್ ಆಗಿರುವಂಥ ತಾಟಿ ನಿಂಗು ಅಥವಾ ಐಸ್ ಆ್ಯಪಲಲ್ಲಿ ಮಿಲ್ಕ್‌ಶೇಕ್ ಮಾಡೋದು ಹೇಗೆ ಅಂತಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನೊಂದು 10 ಹಣ್ಣನ್ನು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಮೇ ಬಿ ನೀವು ಹಾಫ್ ಲೀಟರ್ ಅಥವಾ ಮುಕ್ಕಾಲು ಲೀಟ್ರ್ ಹಾಲನ್ನು ಮಿಕ್ಸ್ ಮಾಡ್ಬೋದು. ಫಸ್ಟ್ ಆಫ್ ಆಲು ನೀವು ಶುಗರ್ ಆದರೂ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಕಲ್ ಸಕ್ಕರೆನ ಈ ಥರ ಪೌಡರ್ ಆದರೂ ಮಾಡ್ಕೊಳ್ಬೋದು. ಆಮೇಲೆ ತಾಟಿ ನಿಂಗೆ ಮೇಲಿರುವಂಥ ಸಿಪ್ಪೆನೆಲ್ಲ ನೀವು ಈ ಥರ ನೀಟಾಗಿ ಬಿಡಿಸಿಟ್ಕೊಳ್ಳಿ. ಮೊದಲನೇದಾಗಿ ನೀವು ಒಂದು ಗ್ಲಾಸ್ ಹಾಲು ಹಾಕ್ಕೊಂಡ್ರೆ ಸಾಕು. ನೀವು ಗ್ರೈಂಡ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಬೋದು. 10 ಹಣ್ಣಲ್ಲಿ ಒಂದು ಮುಕ್ಕಾಲು ಲೀಟ್ರು ಅಥವಾ ಅರ್ಧ ಲೀಟ್ರಷ್ಟು ನೀವು ಹಾಲನ್ನ ಆ್ಯಡ್ ಮಾಡ್ಕೊಳ್ಬೋದು. ಗ್ರೈಂಡ್ ಮಾಡ್ಕೊಂಡು ಬಂದಮೇಲೆ ಈ ಥರ ನೋಡಿ, ಹಣ್ಣು ಆದಷ್ಟು ತರಿತರಿಯಾಗಿರಬೇಕು. ತುಂಬಾ ಗ್ರೈಂಡ್ ಮಾಡಿಬಿಟ್ರೆ ಆ ಹಣ್ಣು ಬಾಯಿಗೆ ಸಿಕ್ಕೋದಿಲ್ಲ. ಸೊ ನಿಮಗೆ ಅಷ್ಟು ಫ್ಲೇವರ್ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರನೇ ಆದಷ್ಟು ತರಿತರಿಯಾಗಿರೋ ಹಂಗೇನೆ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೀವು ಹಾಲು ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ತುಂಬಾ ಟೇಸ್ಟಿಯಾಗಿರುತ್ತೆ, ದೇಹಕ್ಕೂ ತುಂಬ ತಂಪು, ಸಮ್ಮರ್ಗೆಲ್ಲ ತುಂಬಾ ತಂಪು ಅಂತಲೇ ಹೇಳಬಹುದು. ಸೊ ಇವಾಗ ಸೀಸನ್ ಮುಗೀತಾ ಇದೆ, ಆದಷ್ಟು ಬೇಗ ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. Thank you.